ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತ ಬುದ್ಧಿಬಲಂ ಜನತಾರಣ ತಾರಯತಾಪಿತಂ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಖಾಸ್ಗತೇಶ್ವರ ಮಹಾಶಿವಯೋಗಿಗಳ ಜಾತ್ರೋತ್ಸವ ನಿಮಿತ್ತ ಶುಕ್ರವಾರದಂದು ಜರುಗಿದ ಶ್ರೀ ಖಾಸ್ಗತ ಮಹಾಶಿವಯೋಗಿಗಳ ಗಂಗಸ್ಥಳ ಹಾಗೂ ಶ್ರೀಗಳ ಭವ್ಯ ಮೆರವಣಿಗೆಯ ಮಹಾ ಕಾರ್ಯಕ್ರಮವು ಶ್ರೀಮಠದ ನೂತನ ಪೀಠಾಧಿಪತಿ ಶ್ರೀ ಸಿದ್ದಲಿಂಗದೇವರ ಅಧ್ಯಕ್ಷತೆಯಲ್ಲಿ ಭಕ್ತಿ ಭಾವದಿಂದ ಜರುಗಿ ಭಾವೈಕ್ಯತೆಗೆ ಸಾಕ್ಷಿಯಾಯಿತು.
ಸಿದ್ಲಿಂಗ ದೇವ್ರ ಮ್ಯಾಗ ನಿಂತಾರ. ಸಿದ್ಲಿಂಗ ದೇವ್ರ ದೊಡ್ಡವ್ರಲ್ಲ, ಸಿದ್ಲಿಂಗ ದೇವ್ರ ಮ್ಯಾಗ ನೆನೆಸಿರಲ್ಲ, ನೀವು ದೊಡ್ಡವ್ರ ಅಂತ.
ಮುಂಜಾನೆ 8 ಗಂಟೆಗೆ ಶ್ರೀ ಖಾಸ್ಗತ ಮಠದಿಂದ ಆನೆ ಅಂಬಾರಿ ಮೇಲೆ ಶ್ರೀ ಖಾಸ್ಗತರ ಬೆಳ್ಳಿಯ ಮಹಾಮೂರ್ತಿಯ ಮಹಾ ಮೆರವಣಿಗೆ, ಶ್ರೀ ವಿರಕ್ತ ಮಹಾಸ್ವಾಮಿಗಳ ಭಾವಚಿತ್ರದ ಭವ್ಯ ಮೆರವಣಿಗೆ ಅಲ್ಲದೆ ಅಶ್ವಮೇಧ ಬೆಳ್ಳಿಯ ರಥದಲ್ಲಿ ಕುಳಿತ ಶ್ರೀ ಮಠದ ನೂತನ ಪೀಠಾಧಿಪತಿಯಾದ ಶ್ರೀ ಸಿದ್ದಲಿಂಗ ದೇವರು ಮತ್ತು ಪಲ್ಲಕ್ಕಿ ಹಾಗೂ ರಥದ ಕಳಸದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬಡಾವಣೆಯಲ್ಲಿ ಹಾಯ್ದು ಪುರಾತನ ಬಾವಿಯಾದ ಭೀಮನ ಬಾವಿಯಲ್ಲಿ ಗಂಗಸ್ಥಳ ಮಹಾ ಕಾರ್ಯಕ್ರಮ ಮುಗಿಸಿಕೊಂಡು ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಹಾಯ್ದು ಶ್ರೀಮಠ ತಲುಪಿತು. ಉತ್ಸವ ನಿಮಿತ್ತ ಯಾವುದೇ ಜಾತಿ ಭೇದವೆನ್ನದೆ ಸುಮಂಗಲೆಯರು ತಮ್ಮ ಮನೆಯ ಅಂಗಳದಲ್ಲಿ ರಂಗೋಲಿ ವಿವಿಧ ನಮೂನೆಯ ಚಿತ್ರವನ್ನ ಬಿಡಿಸಿ ಮನೆ ಮನೆಗೆ ತಳಿರು ತೋರಣವನ್ನ ಕಟ್ಟಿ ಈ ಮಹಾಮಹಾತ್ಮರ ಭವ್ಯ ಮೆರವಣಿಗೆಯನ್ನ ಸ್ವಾಗತಿಸಿರುವುದು ಇಡೀ ಭಕ್ತ ಸಮೂಹಕ್ಕೆ ಆನಂದವನ್ನ ಉಂಟು ಮಾಡಿದ್ದು ಕಂಡುಬಂತು.
ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತ ಬುದ್ಧಿಬಲಂ ಜನತಾರಣ ತಾರಯತಾಪಿತಂ.
ಕಲಾ ತಂಡಗಳಿಂದ ಐತಿಹಾಸಿಕ ಮೆರುಗು, ಅಂಬಾರಿಯ ಮೆರವಣಿಗೆಯುದ್ದಕ್ಕೂ ವಿವಿಧ ವಾದ್ಯ ವೈಭವಗಳು ಅಲ್ಲದೆ ಗೊಂಬೆ ಕುಣಿತ, ಕರಡಿ ಮಜಲು, ವೇಷಧಾರಿಯ ಕುಣಿತ ಒಳಗೊಂಡು ವಿವಿಧ ಕಲಾತಂಡಗಳು ಭಾಗವಹಿಸಿದ್ದಲ್ಲದೆ ಅಥಣಿ ತಾಲೂಕಿನ ಶೇಡಬಾಳದ ಜೈನ ಆಶ್ರಮದ ಪದ್ಮಾವತಿ ಎಂಬ ಆನೆಯ ಅಂಬಾರಿಯ ಮೇಲೆ ಶ್ರೀ ಖಾಸ್ಗತರ ಬೆಳ್ಳಿ ಮೂರ್ತಿಯ ಮೆರವಣಿಗೆ ಹಾಗೂ ಅಶ್ವಮೇಧ ರಥದಲ್ಲಿ ಶ್ರೀಗಳ ಮೆರವಣಿಗೆ ಐತಿಹಾಸಿಕ ತಾಳಿಕೋಟಿ ಪಟ್ಟಣದ ರಾಜ ವೈಭವವನ್ನ ಮರುಕಳಿಸುವಂತೆ ಎದ್ದು ಕಾಣ್ತಿತ್ತು. ಮಹಾವೈಭವದ ಗಂಗಸ್ಥಳ ಕಾರ್ಯಕ್ರಮದಲ್ಲಿ ನಡೆದಂತಹ ಓಂ ನಮಃ ಶಿವಾಯ ಎಂಬ ಶಿವಭಜನೆಯು ಪುರಾತನ ಕಾಲದ ರಾಜ ವೈಭವವನ್ನ ಮರುತಂದಂತೆ ಭಾಸವಾಗ್ತಾ ಇತ್ತು. ಮೆರವಣಿಗೆಯಲ್ಲಿ ಅನ್ನಪ್ರಸಾದ, ರಾಜವಾಡೆ ಕಿಂಗ್ಸ್ ಗೆಳೆಯರ ಬಳಗ, ಎಬಿಡಿ ಫೌಂಡೇಶನ್ ಗೆಳೆಯರ ಬಳಗ, ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅಭಿಮಾನಿ ಬಳಗ ಒಳಗೊಂಡು ಅನೇಕ ಯುವಕ ಸಂಘದವರು ದಾರಿಯುದ್ದಕ್ಕೂ ವಿವಿಧ ತರಹದ ಪ್ರಸಾದ ಸೇವನೆಯನ್ನ ಏರ್ಪಡಿಸಿದ್ರೆ, ಇನ್ನು ಕೆಲವರು ಕುಡಿಯುವ ನೀರಿನ ಪಾಕೆಟ್ ಮತ್ತು ಬಾಟಲ್ಗಳನ್ನ ಭಕ್ತಾದಿಗಳಿಗೆ ನೀಡಿ ದಣಿವನ್ನ ತಣಿಸಿದ್ರು. ಮುಂಜಾನೆ 8 ಗಂಟೆಗೆ ಪ್ರಾರಂಭವಾದ ಮೆರವಣಿಗೆಯು ಪ್ರಮುಖ ಬಡಾವಣೆಗಳಲ್ಲಿ ಹಾಯ್ದು ಶ್ರೀ ಖಾಸ್ಗತೇಶ್ವರ ಮಠಕ್ಕೆ ಮಧ್ಯಾಹ್ನ 2:30 ಗಂಟೆಗೆ ಮೆರವಣಿಗೆ ತಲುಪಿತು. ಈ ಮೆರವಣಿಗೆಯಲ್ಲಿ ಮುಂಬೈ, ಪುಣೆ, ಹೈದರಾಬಾದ್, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಗುಲ್ಬರ್ಗಾ ಮಹಾನಗರಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಸಮೂಹ ಪಾಲ್ಗೊಂಡು ಭಕ್ತಿ ಭಾವವನ್ನ ಮೆರೆದ್ರು.
ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತ ಬುದ್ಧಿಬಲಂ ಜನತಾರಣ ತಾರಯತಾಪಿತಂ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.